ಸ್ನೇಹಿತರೆ ನಮಸ್ಕಾರ. ರಾಜ್ಯದ ವಿಧಾನ ಪರಿಷತ್ನಲ್ಲಿ ಒಂದು ದೊಡ್ಡ ಡೆವಲಪ್ಮೆಂಟ್ ನಡೆದಿದೆ. ವಿಧಾನ ಪರಿಷತ್ನ ಪ್ರತಿಪಕ್ಷದ ನಾಯಕರಾಗಿ ಒಬ್ಬ ಅಚ್ಚರಿಯ ವ್ಯಕ್ತಿಯನ್ನ ಈಗಾಗಲೇ ಆಯ್ಕೆ ಮಾಡಿದ್ದಾರೆ. ವಿಧಾನ ಪರಿಷತ್ ಕಲಾಪ ಆರಂಭವಾಗಿ ಈಗಾಗಲೇ ಒಂದು ವಾರ ಕಳೆದಿದೆ. ಆದರೆ ಬಿಜೆಪಿ ಮಾತ್ರ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕನನ್ನ ಆಯ್ಕೆ ಮಾಡಿರಲಿಲ್ಲ. ಈಗ ಏಕಾಏಕಿ ಅಚ್ಚರಿಯ ಒಂದು ಆಯ್ಕೆಯನ್ನ ರಾತ್ರೋರಾತ್ರಿ ಮಾಡಿದೆ. ವಿಪಕ್ಷ ನಾಯಕ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ ಸಿ ಟಿ ರವಿ ಹಾಗೂ ಎನ್ ರವಿಕುಮಾರ್ಗೆ ಈಗ ದೊಡ್ಡ ಶಾಕನ್ನೇ ಕೊಟ್ಟಿದೆ ಬಿಜೆಪಿ. ಇಬ್ಬರಲ್ಲಿ ಒಬ್ಬರಿಗೆ ಮಣೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನಂಬಿದ್ರು. ಆದರೆ ಅಂತಿಮವಾಗಿ ದಲಿತ ನಾಯಕ ಛಲವಾದಿ ನಾರಾಯಣಸ್ವಾಮಿಗೆ ಈಗ ಬಿಜೆಪಿ ಹೈಕಮಾಂಡ್ ಮಣೆಯನ್ನು ಹಾಕಿದೆ. ಈ ಮೂಲಕ ಸಿದ್ದರಾಮಯ್ಯನವರ ಮಾಜಿ ಖಾಸಾ ದೋಸ್ತಾಗಿದ್ದಂತಹ ಈ ಛಲವಾದಿ ನಾರಾಯಣಸ್ವಾಮಿಗೆ ಈಗ ಮಣೆಯನ್ನು ಹಾಕೋದ್ರ ಮೂಲಕ ಬಿಗ್ ಶಾಕನ್ನೇ ಕೊಟ್ಟಿದೆ. ಈ ಮೂಲಕ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯುವಂಥ ಕೆಲಸವನ್ನ ಬಿಜೆಪಿ ಹೈಕಮಾಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಈ ಛಲವಾದಿ ನಾರಾಯಣಸ್ವಾಮಿ ಆಯ್ಕೆ ಹಿಂದೆ ಎರಡು ಕಾರಣಗಳಿದ್ದಾವೆ ಪ್ರಮುಖವಾಗಿ. ಆ ಎರಡು ಕಾರಣ, ಎರಡು ಟಾರ್ಗೆಟ್ ಏನು? ಅಸಲಿಗೆ ಸಿ ಟಿ ರವಿ ಮತ್ತು ರವಿಕುಮಾರ್ಗೆ ಇಂಥದ್ದೊಂದು ಚೋಕನ್ನು ಕೊಟ್ಟಿದೆ ಯಾಕೆ ಬಿಜೆಪಿ? ಇವೆಲ್ಲದರ ಬಗ್ಗೆನೂ ಕೂಡ ಇನ್ಸೈಡ್ ಇನ್ಫಾರ್ಮೇಷನ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕರ್ನಾಟಕ ವಿಧಾನ ಪರಿಷತ್ ವಿಪಕ್ಷ ನಾಯಕರಾಗಿ ಛಲವಾದಿ ನಾರಾಯಣಸ್ವಾಮಿ ಆಯ್ಕೆ ಆಗಿದ್ದಾರೆ ಅನ್ನುವಂತಹ ಘೋಷಣೆಯನ್ನ ನಿನ್ನೆ ಸಂಜೆ ಮಾಡ್ತಾರೆ. ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾಗಿದ್ದಂತಹ ಕೋಟಾ ಶ್ರೀನಿವಾಸ ಪೂಜಾರಿಯವರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸಂಸತ್ತಿಗೆ ಆಯ್ಕೆಯಾದಂಥ ಪರಿಣಾಮ ಈ ಸ್ಥಾನ ತೆರವಾಗಿತ್ತು. ಮೇಲ್ಮನೆಯಲ್ಲಿ ಪ್ರಬಲ ನಾಯಕನ ಅಗತ್ಯವೂ ಕೂಡ ಇದ್ದಂತಹ ಕಾರಣಕ್ಕೋಸ್ಕರ ಇದನ್ನ ಮನಗಂಡಂತ ಬಿಜೆಪಿ ಚಿಕ್ಕಮಗಳೂರಿನಿಂದ ಪರಾಭವಗೊಂಡಿದ್ದಂಥ ಮಾಜಿ ಶಾಸಕ ಸಿ ಟಿ ರವಿ ಅವರನ್ನ ಮೇಲ್ಮನೆಗೆ ಆಯ್ಕೆ ಮಾಡಿತ್ತು. ಆದರೆ ಇಲ್ಲಿವರೆಗೂ ಪಕ್ಷ ವಿಪಕ್ಷ ನಾಯಕನ ಸ್ಥಾನವನ್ನ ಅಧಿಕೃತಗೊಳಿಸಿರಲಿಲ್ಲ. ಸಿ ಟಿ ರವಿಯವರೇ ವಿಪಕ್ಷ ನಾಯಕನ ರೀತಿಯಲ್ಲಿ ಈ ಪರಿಷತ್ನಲ್ಲಿ ಮಾತನಾಡ್ತಿದ್ರು, ಅಬ್ಬರಿಸಿದ್ರು, ಆರ್ಭಟಿಸಿದ್ರು, ಎಲ್ಲವನ್ನು ಕೂಡ ಮಾಡ್ತಾ ಇದ್ರು. ಆದರೆ ಈಗ ಮುಂಗಾರು ಅಧಿವೇಶನ ಶುರುವಾಗಿ ಒಂದು ವಾರ ಕಳೆದ ಬಳಿಕ ಒಂದು ಅಚ್ಚರಿಯ ಆಯ್ಕೆಯನ್ನ ಬಿಜೆಪಿ ಮಾಡಿದೆ. ಛಲವಾದಿ ನಾರಾಯಣಸ್ವಾಮಿ ಅವರನ್ನ ವಿಧಾನ ಪರಿಷತ್ನ ವಿಪಕ್ಷ ನಾಯಕನಾಗಿ ಆಯ್ಕೆ ಮಾಡೋದ್ರ ಮೂಲಕ ರವಿಕುಮಾರ್ಗೆ ಮತ್ತು ಸಿ ಟಿ ರವಿಗೆ ದೊಡ್ಡ ಶಾಕ್ ಅನ್ನೇ ಬಿಜೆಪಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಶಾಕ್ನ ಹಿಂದೆ ಇರುವಂತಹ ಕಾರಣ ಏನು ಮತ್ತು ಇಲ್ಲಿ ಪ್ರಮುಖವಾಗಿ ಈ ಆಲೋಚನೆ ಮಾಡಿದ್ಯಾಕೆ ಅನ್ನುವಂಥದ್ದು ಭಾರಿ ಪ್ರಶ್ನೆ. ಅಸಲಿಗೆ ಸಿ ಟಿ ರವಿ ಮತ್ತು ಎನ್ ರವಿಕುಮಾರ್ ಇಬ್ರು ಕೂಡ ತುಂಬಾ ಕಾಂಪಿಟೇಟಿವ್ ಆಗಿದ್ದವರು ಈ ಸ್ಥಾನಕ್ಕೋಸ್ಕರ. ಇನ್ನು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ಗೆ ಸಿ ಟಿ ರವಿ ಮತ್ತು ರವಿಕುಮಾರ್ ಇಬ್ರು ಕೂಡ ತುಂಬಾ ಆಪ್ತರೆ. ಅವರನ್ನ ವಿಪಕ್ಷ ನಾಯಕರನ್ನಾಗಿ ಮಾಡಬೇಕು ಅನ್ನೋದು ಇಚ್ಛೆ ಆಗಿತ್ತು. ಇನ್ನೊಂದು ಕಡೆ ಬಿ ಎಸ್ ಯಡಿಯೂರಪ್ಪ ಹಾಗೂ ರಾಜ್ಯ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವಿಜಯೇಂದ್ರ ಅವರು ಛಲವಾದಿ ನಾರಾಯಣಸ್ವಾಮಿ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ರು. ಅಂತಿಮವಾಗಿ ಅಪ್ಪ ಮಗನ ಬೇಡಿಕೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಇತ್ತೀಚೆಗೆ ನಡೆದಂಥ ಚುನಾವಣೆಯಲ್ಲಿ ಬಿಜೆಪಿಯ ರವೀಂದ್ರ ಕುಮಾರ್ ಅವರು ಮರು ಆಯ್ಕೆಯನ್ನ ಮಾಡಿದ್ರು, ಆಯ್ಕಿದ್ರು. ಇದರ ಜೊತೆಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತಿದ್ದಂಥ ಸಿ ಟಿ ರವಿ ಅವರನ್ನ ಮೇಲ್ಮನೆಗೆ ಕಳುಹಿಸಲಾಗಿತ್ತು. ಇದಕ್ಕೆ ಬೇರೆ ಬೇರೆ ಕಾರಣವೂ ಕೂಡ ಇದೆ.
ಈಗ ಇದಿಷ್ಟು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರನ್ನ ಆಯ್ಕೆ ಮಾಡೋದ್ರ ಹಿಂದೆ ಇತ್ತೀಚೆಗೆ ಕೇಳಿ ಬಂದಿರುವಂಥ ಸರ್ಕಾರದ ವಿರುದ್ಧದ ಆರೋಪಗಳು, ಹಗರಣಗಳು ಇದು ಕೂಡ ಕಾರಣ ಅನ್ನೋದನ್ನ ಇಂಡೈರೆಕ್ಟ್ಲಿ ವಿಜಯೇಂದ್ರ ಅವರು ಈಗ ಟ್ವೀಟ್ ಮಾಡೋದ್ರ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಅವರ ಟ್ವೀಟ್ನಲ್ಲಿ ಏನಿದೆ ಅನ್ನೋದನ್ನ ಬಹುಶಃ ನೀವು ನೋಡಿದ್ರೆ ನಿಮಗೂ ಕೂಡ ಇದರ ಇನ್ಸೈಡ್ ಇನ್ಫಾರ್ಮೇಶನ್ಸ್ ಏನು ಅನ್ನೋದು ಗೊತ್ತಾಗ್ಬೋದು, ಅಥವಾ ಗೂಢಾರ್ಥ ಏನು ಅನ್ನೋದು ನಿಮಗೂ ಕೂಡ ಅರಿವಾಗಬಹುದು. ಪರಿಶಿಷ್ಟ ಸಮುದಾಯಗಳು ಹಾಗೂ ಸಂವಿಧಾನಿಕ ಹಕ್ಕುಗಳ ಪರ ನಿರಂತರ ದನಿಯಾಗಿ ನಿಂತು ಹೋರಾಟವನ್ನು ನಡೆಸಿಕೊಂಡು ಬಂದಂತಹ ಹಿನ್ನೆಲೆಯ ಛಲವಾದಿ ನಾರಾಯಣಸ್ವಾಮಿ ಅವರನ್ನ ನಾಯಕತ್ವ ಹಾಗೂ ಪಕ್ಷಬದ್ಧತೆಯನ್ನು ಗುರುತಿಸಿ ವಿಧಾನ ಪರಿಷತ್ ಪ್ರವೇಶಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಂಥ ಬಿಜೆಪಿ ವರಿಷ್ಠರು ಇದೀಗ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡೋದ್ರ ಮೂಲಕ ಸಾಮಾಜಿಕ ನ್ಯಾಯ ಮತ್ತು ನಮ್ಮ ಪಕ್ಷದ ಆದ್ಯತೆ ಎಂಬಂತಹ ಸಂದೇಶವನ್ನು ರವಾನಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕೆ ಬಳಕೆ ಆಗಬೇಕಾಗಿದ್ದಂತಹ ಮಹರ್ಷಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಗುಳುಂ, ಪರಿಶಿಷ್ಟ ಸಮುದಾಯದ ಅಭಿವೃದ್ಧಿಗೆ ಮೀಸಲಾಗಿದ್ದಂಥ ಸಾವಿರಾರು ಕೋಟಿ ರೂಪಾಯಿಗಳು ಮತ್ತು ಇತರ ಯೋಜನೆಗಳಿಗಾಗಿ ನಿಯಮವನ್ನು ಉಲ್ಲಂಘಿಸಿ ಬಳಕೆ ಮಾಡಿರುವಂಥದ್ದು, ಜೊತೆಗೆ ಭ್ರಷ್ಟಾಚಾರಗಳ ಸರಣಿ ಸರಮಾಲೆ, ಸ್ವಜನ ಪಕ್ಷಪಾತ ಹಾಗೂ ಮೂಡ ಹಗರಣಗಳ ವ್ಯೂಹದಲ್ಲಿ ಸಿಲುಕಿ ಅಭಿವೃದ್ಧಿ ಶೂನ್ಯ ಆಡಳಿತದಿಂದ ಜನಾಕ್ರೋಶ ಎದುರಿಸುತ್ತಿರುವಂಥ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಹಾಗೂ ದುರಾಡಳಿತದ ವಿರುದ್ಧ ಸಮರ್ಥವಾಗಿ ಧ್ವನಿ ಎತ್ತಲು ನಾರಾಯಣಸ್ವಾಮಿ ಅವರನ್ನು ಆಯ್ಕೆ ಮಾಡಿರೋದು ಸಮಯೋಚಿತ ನಿರ್ಧಾರ ಅನ್ನುವಂತಹ ಒಂದು ಟ್ವೀಟನ್ನು ಮಾಡೋದ್ರ ಮೂಲಕ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಯಾಕೆ ಆಯ್ಕೆ ಮಾಡಿದ್ದಾರೆ ಅನ್ನೋದನ್ನ ಈ ಮೂಲಕ ಸ್ಪಷ್ಟವಾಗಿ ಇಲ್ಲಿ ತಿಳಿಸಿದ್ದಾರೆ ವಿಜಯೇಂದ್ರ. ಯಾರು? ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಯಿತು. ಇಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಆಯ್ಕೆ ಮಾಡಿದ್ದು ಯಾಕೆ ಅನ್ನೋದು ಕ್ಲಿಯರ್ ಆಯಿತು. ಇನ್ನೂ ಕೂಡ ಆಳವಾಗಿ ಇದನ್ನ ಹೇಳಬೇಕು ಅಂತ ಹೇಳಿದ್ರೆ, ಬಿಜೆಪಿ ಹೈಕಮಾಂಡ್ ಈ ನಿರ್ಧಾರವನ್ನು ಸಂಪೂರ್ಣವಾಗಿ ಅಳೆದು ತೂಗಿಯೇ ಆಯ್ಕೆ ಮಾಡಿದೆ. ಈಗಾಗಲೇ ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರ ಆರೋಪ ಕಾಂಗ್ರೆಸ್ಗೆ ಬಿಸಿತುಪ್ಪ ಆಗಿದೆ. ದಲಿತ ವಿರೋಧಿ ಎನ್ನುವಂತಹ ಆರೋಪಕ್ಕೆ ಕಾಂಗ್ರೆಸ್ ಒಳಗಾಗಿದೆ. ಅದರ ಜೊತೆಗೆ ಬಿಜೆಪಿ ದಲಿತರಿಗೆ ಕಾಂಗ್ರೆಸ್ ಅನ್ಯಾಯ ಮಾಡಿದೆ ಎನ್ನುವಂತಹ ಆರೋಪವನ್ನ ಮಾಡ್ತಾ ದಲಿತರಲ್ಲಿ ಇರುವಂತಹ ಕಾಂಗ್ರೆಸ್ ಮನೋಭಾವನೆಯನ್ನ ಬದಲಾಯಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ದಲಿತ ನಾಯಕನಿಗೆ ಅಧ್ಯಕ್ಷ ಸ್ಥಾನವನ್ನು ನೀಡಿ ನಾವು ದಲಿತರ ಪರವಾಗಿದ್ದೇವೆ ಅನ್ನುವಂಥ ಸಂದೇಶವನ್ನ ರವಾನಿಸುತ್ತೆ ಬಿಜೆಪಿ. ಸಿ ಟಿ ರವಿ ಹಾಗೂ ಎನ್ ರವಿಕುಮಾರ್ ಇಬ್ಬರು ಕೂಡ ವಿಧಾನ ಪರಿಷತ್ ವಿಪಕ್ಷ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷೆ ಆಗಿದ್ರೂ ಕೂಡ ಇವರನ್ನ ಕಡೆಗಣಿಸಿದ್ದು ಅಥವಾ ಈಗ ಗುರುತಿಸದೇ ಇರೋದು, ಇವರನ್ನ ಸೆಲೆಕ್ಟ್ ಮಾಡದೇ ಇರುವಂಥದ್ದು ಇದೇ ಕಾರಣಕ್ಕೆ. ಸಿ ಟಿ ರವಿ ಈಗಾಗಲೇ ಸಂಘಟನೆಯಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ನಿಭಾಯಿಸಿದ್ದಾರೆ. ಜೊತೆಗೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಪ್ರಬಲ ಒಕ್ಕಲಿಗ ನಾಯಕ ಅಂತಲೂ ಕೂಡ ಗುರುತಿಸಿಕೊಂಡಿರುವಂತಹ ರವಿಗೆ ವಿಪಕ್ಷ ಸ್ಥಾನ ಸಿಗುವಂತಹ ನಿರೀಕ್ಷೆ ಈ ಮೂಲಕ ಹುಸಿಯಾಗಿದೆ. ರವಿಕುಮಾರ್ ಕೂಡ ಎಬಿವಿಪಿಯಿಂದ ಗುರುತಿಸಿಕೊಂಡವರು, ಸಂಘಟನಾತ್ಮಕವಾಗಿ ಬೆಳೆದು ಬಂದವರು, ಜೊತೆಗೆ ಈವರೆಗೆ ಎರಡು ಬಾರಿ ವಿಧಾನ ಪರಿಷತ್ಗೆ ಆಯ್ಕೆಯಾದವರು, ಹಿಂದುಳಿದ ವರ್ಗಕ್ಕೆ ಸೇರಿದಂಥ ರವಿಕುಮಾರ್ ಯಡಿಯೂರಪ್ಪನವರ ಬಣದಲ್ಲಿ ಗುರುತಿಸಿಕೊಂಡವರು. ವಿಧಾನಸಭೆಯಲ್ಲಿ ಒಕ್ಕಲಿಗರಿಗೆ ಪ್ರಾತಿನಿಧ್ಯ ನೀಡಿ ವಿಪಕ್ಷ ನಾಯಕನ ಸ್ಥಾನ ನೀಡಿದ ಬಿಜೆಪಿಗೆ ಇಲ್ಲಿ ಅದೇ ಸಮುದಾಯಕ್ಕಿಂತ ಬೇರೆ ಸಮುದಾಯ ಪ್ರಾತಿನಿಧ್ಯತೆ ನೀಡುವಂಥ ಗುರಿ ಸಹಜವಾಗಿ ಇತ್ತು.
ಈಗ ಇಲ್ಲಿ ರಾಜಕೀಯ ಗೇಮ್ ಪ್ಲಾನ್ ಏನು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರಿಗೆ ಟಕ್ಕರ್ ಕೊಡುವಂಥದ್ದು. ಯಾಕೆ ನೀವು ಬಹುಶಃ ಗಮನಿಸಿರ್ತೀರಾ, ಸಿ ಟಿ ರವಿ, ರವಿಕುಮಾರ್ ಇಬ್ರು ಕೂಡ ಬಿಜೆಪಿಯ ಮೂಲಕರೇ, ಮೂಲ ಬಿಜೆಪಿ ಇವ್ರದ್ದು. ಬಟ್ ಛಲವಾದಿ ನಾರಾಯಣ ಸ್ವಾಮಿ ಆ ರೀತಿ ಅಲ್ಲ, ಇವರು ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದವರು. ಕಾಂಗ್ರೆಸ್ನಲ್ಲೂ ಕೂಡ ಈ ಛಲವಾದಿ ನಾರಾಯಣ ಸ್ವಾಮಿ ಅವರು ಇದ್ದಿದ್ದು ಇದೇ ಸಿದ್ದರಾಮಯ್ಯನವರ ಬಣದಲ್ಲಿ, ಸಿದ್ದರಾಮಯ್ಯನವರ ಆಪ್ತರಾಗಿ ಗುರುತಿಸ್ಕೊಂಡಿದ್ದವರು. ಬಟ್ ಈ ಸಿದ್ದರಾಮಯ್ಯನವರು ಛಲವಾದಿ ನಾರಾಯಣ ಸ್ವಾಮಿಗೆ ಅವಕಾಶವನ್ನು ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಬಂದವರು. ಅದು ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಅತಿದೊಡ್ಡ ಹಗರಣದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಸಂದರ್ಭದಲ್ಲೇ ಇಂಥದ್ದೊಂದು ಆಯ್ಕೆಯನ್ನ ಬಿಜೆಪಿ ಮಾಡಿರುವಂಥದ್ದು. ಯಾಕೆ ಛಲವಾದಿ ನಾರಾಯಣ ಸ್ವಾಮಿಯವರು ಸಿದ್ದರಾಮಯ್ಯನವರಿಗೆ ತಾಗಿದ ರೀತಿಯಲ್ಲಿ ಬೇರೆ ಯಾರಿಗೂ ಕೂಡ ತಾಗಿಲ್ಲ, ಬೇರೆ ಯಾರು ಕೂಡ ತಾಗೋದಿಲ್ಲ. ಪ್ರತಿಯೊಂದು ಹಂತದಲ್ಲೂ ಕೂಡ ಛಲವಾದಿ ನಾರಾಯಣ ಸ್ವಾಮಿಯವರು ನೇರವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶವನ್ನು ಹೊರಗಡೆ ಹಾಕ್ತಾನೆ ಇರ್ತಾರೆ. ಅದು ಈ ಹಿಂದಿನಿಂದನೂ ಕೂಡ ನೋಡ್ತಾನೆ ಬಂದಿದ್ದೇವೆ. ಯಾವುದೇ ವಿಚಾರ ಆದರೂ ಕೂಡ ಅಥವಾ ಯಾವುದೇ ವಿಚಾರ ಬಂದರೂ ಕೂಡ ಛಲವಾದಿ ನಾರಾಯಣ ಸ್ವಾಮಿಯವರ ನೇರವಾದಂಥ ಟಾರ್ಗೆಟ್ ಸಿದ್ದರಾಮಯ್ಯ. ಕಾರಣ ಇಷ್ಟೇ, ನನ್ನನ್ನ ಸಿದ್ದರಾಮಯ್ಯ ಬೆಳೆಯೋದಕ್ಕೆ ಬಿಡಲಿಲ್ಲ ಅನ್ನುವಂಥದ್ದು ಛಲವಾದಿ ನಾರಾಯಣ ಸ್ವಾಮಿಯವರ ಸಿಟ್ಟು ಸಿಡುಕು ಅವತ್ತಿನಿಂದನೂ ಕೂಡ. ಬಟ್ ಸಿದ್ದರಾಮಯ್ಯ ಇದನ್ನು ಸರಿ ಮಾಡಿಸಿಕೊಂಡು ಹೋಗುವಂತಹ ಆಲೋಚನೆಯನ್ನೇ ಮಾಡಲಿಲ್ಲ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ ಅನ್ನೋ ರೀತಿಯಲ್ಲಿ don't care attitude ಅನ್ನ ಬೆಳೆಸ್ಕೊಂಡು ಮುಂದುವರೆದಂಥ ಸಿದ್ದರಾಮಯ್ಯ ಛಲವಾದಿ ನಾರಾಯಣ ಸ್ವಾಮಿಯನ್ನ ಇವತ್ತು ವಿಪಕ್ಷ ನಾಯಕನಾಗಿ ಎದುರಿಸುವಂತ ಪರಿಸ್ಥಿತಿ ಬಂದಿರೋದು ಕೂಡ ಇದೇ ಕಾರಣಕ್ಕೆ. ಇನ್ಫ್ಯಾಕ್ಟು ಛಲವಾದಿ ನಾರಾಯಣ ಸ್ವಾಮಿಗೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಹೇಳಿಕೊಳ್ಳಲಾಗದಷ್ಟು ಸಿಟ್ಟಿದೆ, ಆಕ್ರೋಶ ಇದೆ. ಇದೇ ಕಾರಣಕ್ಕೆ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಬಿಜೆಪಿ ಛಲವಾದಿ ನಾರಾಯಣ ಸ್ವಾಮಿಯವರನ್ನ ಅಖಾಡಕ್ಕೆ ಇಳಿಸಿ ಈಗ ತನ್ನ ಉದ್ದೇಶವನ್ನು ಈಡೇರಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದೆ. ಇಲ್ಲಿ ಎರಡು ಉದ್ದೇಶ, ಒಂದು ದಲಿತ, ಮತ್ತೊಂದು ಸಿದ್ದರಾಮಯ್ಯನವರ ಮಾಜಿ ಆಪ್ತ. ಹೀಗಾಗಿ ಈ ಎರಡೂ ರೀತಿಯಲ್ಲೂ ಕೂಡ ಇದು ವರ್ಕೌಟ್ ಆಗುತ್ತೆ ಅನ್ನೋದು ಈಗ ಬಿಜೆಪಿಯ ಲೆಕ್ಕಾಚಾರ. ಬಟ್ ಬಿಜೆಪಿ ಲೆಕ್ಕಾಚಾರ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದು ಮಾತ್ರ ಸದ್ಯಕ್ಕಿರುವಂಥ ಕುತೂಹಲ. ಅದಕ್ಕೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ದಿನ ನಾವು ನೀವು ಕಾಯಲೇಬೇಕು. ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಛಲವಾದಿ ನಾರಾಯಣ ಸ್ವಾಮಿಯವರ ಆಯ್ಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಈ ಆಯ್ಕೆಯ ಬಗ್ಗೆ ಏನು ಅನ್ಸುತ್ತೆ? ಜೊತೆಗೆ ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕೋದಕ್ಕೆ ಮತ್ತು ಕಾಂಗ್ರೆಸ್ ಸರ್ಕಾರದ ಹಗರಣವನ್ನು ಎತ್ತಿ ಹಾಕೋದಕ್ಕೆ ಇದು ಎಷ್ಟರ ಮಟ್ಟಿಗೆ ಸಹಕಾರಿ ಆಗಬಲ್ಲದು ಅಂತೇಳಿ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.